Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ವ್ಲಾಗ್. ಸೊ ಏನಪ್ಪ ಅಂತಂದರೆ, ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿ ನೋಡಿ, ಎಲ್ಲ ಬೆಳ್ಳಿ ಸಾಮಾನಾಗಿರ್ಬೋದು, ಹಿತ್ತಾಳೆ ಸಾಮಾನು, ಕಳಶ ಅದೆಲ್ಲನೂ ವಾಶ್ ಮಾಡಿದೆ. ಇಚ್ಚಿಂಗ್ ಆಗ್ತದೆ ನಂಗೊಂದು ಸ್ವಲ್ಪ. ಈ ಸ್ವಲ್ಪ ಕೆಮಿಕಲ್ ಇರೋಂಥದ್ದು ಏನಾದ್ರು ಮುಟ್ಬಿಟ್ರೆ ಸ್ವಲ್ಪ ಇದಾಗುತ್ತೆ, ಏನು ಇಚ್ಚಿಂಗ್ ಆಗೋಕ್ಕೆ ಶುರು ಆಗುತ್ತೆ. ಅದರಿಂದ ಇವಾಗ ರಮ್ಯಾ ನಾನು ಇವಾಗ ಶಾಪ್ಗೆ ಹೋಗಿಲ್ಲ ಇವತ್ತು, ಯಾಕಂದ್ರೆ ಇಲ್ಲೇ ಕೆಲಸ ಆಗ್ತಾ ಇರೋದ್ರಿಂದ ಎಲ್ಲ ಇಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಪ್ರತಿಯೊಂದು ಎಲ್ಲನೂ ನೀವು ಒಂದು ವರ್ಷದಿಂದ ಏನೇನು ತೆಗ್ದಿಟ್ಟಿದ್ನೋ ಅದೆಲ್ಲನೂ ಕಂಪ್ಲೀಟಾಗಿ ಮತ್ತೆ ಎಲ್ಲ ತೆಗ್ದಿಡಬೇಕು. ಇವಾಗ ಇಲ್ಲೆಲ್ಲ ತೆಗ್ದಿಟ್ಟಿದ್ದೀವಿ. ಹಾಗೆ ಸೀರೆ ಯಾವ ಸೀರೆ ಉಡ್ಸೋದಾ ಯೋಚನೆ ಮಾಡ್ತಾನೆ ಇದೆ, ಯಾವ ಸೀರೆ ಉಡ್ಸೋದು, ಯಾವ ಸೀರೆ ಉಡ್ಸೋದು ಅಂತ ಹೇಳಿ. ನಾನು ಒಂದು 3 ಸೀರೆ ಸೆಲೆಕ್ಟ್ ಮಾಡಿ ಇಟ್ಟಿದ್ದೆ. ಅದರಲ್ಲಿ ನೋಡೋಣ, 2 ಸೀರೆ ಇಟ್ಟಿದ್ದೀನಿ, ತೋರಿಸ್ತೀನಿ. ಇಲ್ಲಿ ಟೇಬಲ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಎಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ನಾನು ನೀಟಾಗಿ ಇಟ್ಟಿದ್ದೀನಿ. 2 ಸೀರೆ ಇದೆ. 2 ಸೀರೆನಲ್ಲಿ ಇಲ್ಲಿ ಈ ಥರ ಇದೊಂದು ಸೀರೆ ಇದೆ. ಇದು ಮಸ್ಟರ್ಡ್ ಎಲ್ಲೋಗೆ ಬ್ಲೂ ಕಲರ್ ಬರುತ್ತೆ, ಆದ್ದರಿಂದ ಇದೊಂದು ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗ್ರೀನ್ ತೆಗ್ದಿಟ್ಟಿದ್ದೆ, ಗ್ರೀನ್ ಬೇಡ ಅಂತ ಹೇಳ್ಬಿಟ್ಟು ಎತ್ತಿಟ್ಟೆ. ಹಾಗೆ ಈ ಸೀರೆನೂ ಕೂಡ ಚೆನ್ನಾಗಿದೆ. ಈ ಸೀರೆ ಉಡ್ಸೋಣ, ಆ ಸೀರೆ ಉಡ್ಸೋಣ ಅಂತ ಯೋಚನೆ ಮಾಡ್ಕೊಂಡು 2 ಸೀರೆಯಲ್ಲಿ ಸುಮ್ಮನಿದ್ದೀನಿ. ನೋಡಬೇಕು ಎಂತ ಮಾಡೋದು ಅಂತ. ಯಾವ್ದು ನನಗೆ ತಲೆಗೆ ಓಡುತ್ತೆ ಅದನ್ನು ಉಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ 2 ಸೀರೆ ಅನ್ನೋರಿಗೆ ಇವಾಗೆಲ್ಲ ಪೀಠ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಅಲ್ಲೂ ಒಂದು ಪೀಠ ಇದೆ. ಸೊ ಇನ್ನು ಇಲ್ಲಿ ಕಳಶ ಎಲ್ಲ ತೊಳೆದಿಟ್ಟಿದ್ದೀನಿ. ಆಮೇಲೆ ಹಾಗೆ ನಾನು ಹೋಗಿ ಒಂದು ಸ್ವಲ್ಪ ಫ್ರೂಟ್ಸ್ಗಳೆಲ್ಲ ತೊಗೊಂಡು ಬಂದೆ, ಎಲ್ಲ ತೊಳೆದಿಟ್ಟಿದ್ದೀವಿ. ಇನ್ನು ಇಲ್ಲಿ ಬೆಳ್ಳಿ ಸಾಮಾನುಗಳು ಎಲ್ಲ ತೆಗೆದು ನಾನು ಯೂಸ್ ಮಾಡೋದು ಯೂಶಲಿ ಆಲ್ಮೋಸ್ಟ್ ಒಂದು 8 ವರ್ಷ ಅಂದ್ಕೊಂಡಿನಿ, 8ರಿಂದ 10 ವರ್ಷದಿಂದ ಇದನ್ನೇ ಯೂಸ್ ಮಾಡೋದು ನಾನು ಲಿಕ್ವಿಡು. ಇದನ್ನು ಬೆಳ್ಳಿ ಸಾಮಾನು ತೊಳೆಯೋದು ಚೆನ್ನಾಗಿದೆ ಇದು, ಆಯಿತಾ. ನಿಯರ್ ಸೂಪರ್ ಮಾರ್ಕೆಟ್ ಅಲ್ಲೂ ಸಿಗುತ್ತೆ, ಇಲ್ಲಾಂದರೆ ಆನ್ಲೈನಲ್ಲೂ ಸಿಗುತ್ತೆ ಇದು. ಇಲ್ಲ ನಾನು ಯಾವಾಗಲೂ ಏನಂದರೆ ಪಿತಾಂಬರಿ ಜೊತೆಗೆ ಬರುತ್ತೆ ಇದು. ಮೆಟ್ರೋನಲ್ಲಿ ಹೋಗ್ತಾ ಇದೆ, ಮೆಟ್ರೋ ಜೊತೆಗೆ ಪಿತಾಂಬರಿ ಜೊತೆಗೆ ಇದು ಬರ್ತಾಯಿತ್ತು. ಅಲ್ಲಿಂದ ತರಕ್ಕೆ ಶುರು ಮಾಡಿದೆ. ಇವಾಗ ನಮ್ಮ ನಿಯರ್ ಸಿಗುತ್ತೆ. ಸೊ ಇಲ್ಲಿ ಬೆಳ್ಳಿ ಸಾಮಾನುಗಳನ್ನೆಲ್ಲ ವಾಶ್ ಮಾಡಿ ಇದು ಮಾಡಿ ನಾನೆಲ್ಲ ಉಜ್ಜಿ ಉಜ್ಜಿ ಕೊಟ್ಟೆ ರಮ್ಯಾಗೆ. ನೋಡಿ ಎಲ್ಲ ಉರಿತೈತೆ ಇವಾಗ. ರಮ್ಯಾ ಅದೆಲ್ಲ ಉಜ್ಕೊಂಡು ತೊಳ್ಕೊತಾ ಇದ್ದಾಳೆ. ಇನ್ನು ಇದು ಬ್ರಾಸ್ದು ಏನು ಬೌಲ್ಗಳು, ಇದು ಕೂಡ ಅಷ್ಟೇನೆ. ಎಲ್ಲ ಇದು ಸಬೀನಂದದಲ್ಲಿ ತೊಳ್ಕೊಂಡ್ರೆ ಚೆನ್ನಾಗಿರುತ್ತೆ. ದೀಪಗಳೆಲ್ಲ ಹೇಳ್ದಂಗೆ ಲಾಸ್ಟ್ ಹೋಗಲ್ಲಿ ಹೇಳ್ತಿದ್ದಲ್ಲ, ಒಂದು ಸ್ವಲ್ಪ ಎಲ್ಲ ಏನಂದರೆ ಕಿಂಚ್ ಕಿಂಚಕ್ ಥರ ಆಗ್ಬಿಡ್ತದೆ. ಅಯ್ಯೋ, ಅದಕ್ಕೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನೀವು ಯಾವ ಥರ ಇಡ್ತೀರಾ ಅಂತ ಹೇಳ್ತಾ ಇದ್ರು. ನಮ್ಮ ರಮ್ಯ ನೀಟಾಗೆಲ್ಲ ಇದೊಳ್ಳೆ ಯಾವುದೋ ಟೇಬಲ್ ಮೇಲೆ ದಬ್ಬಾಕ್ದಂಗೆ ಗ್ಯಾಸ್ ಸ್ಟವ್ ಮೇಲೆ ದಬ್ಬಾಕ್ಬಿಟ್ಟು. ಇನ್ನು ನಮ್ಮ ಆನೆಗಳು. ರಮ್ಯ ಕೇಳ್ತಾ, ಅಕ್ಕ ಇದು ಬೆಳ್ಳಿದ ಅಂತ. ಇಲ್ಲ ಕಣಮ್ಮ, ಇದು ಒಂದೊಂದು ಕೆಜಿ, ಒಂದೊಂದು 1.5 ಕೆಜಿ ಬರ್ಬೋದೇನೋ, ಆ ಲೆವೆಲ್ಗೆಲ್ಲ ಇಲ್ಲ ಇದು. ಇದು ಜರ್ಮನ್ ಸಿಲ್ವರ್ ಅಂತ ಅನ್ಕೊತೀನಿ ಇದು, I think. ಆದರೆ ವಾಶ್ ಮಾಡ್ಬೋದು. ಇದು ಅವಾಗ ತೊಗೊಂಡಿದ್ದು, ತುಂಬ ವರ್ಷ ಆಯ್ತು. ನಾನು ಫಸ್ಟ್ನೇ ವರ್ಷ ಮಾಡಬೇಕಾದ್ರೆ, ಎರಡನೇ ವರ್ಷ ಮಾಡಬೇಕಾದ್ರೆ ಇದನ್ನು ನಾನು ಪರ್ಚೇಸ್ ಮಾಡಿದ್ದು. ಸಖತ್ತಾಗಿದೆ. ಇವಾಗ ಎಲ್ಲರೂ ಪ್ರತಿಯೊಬ್ಬರು ತೊಗೊಳಕ್ಕೆ ಶುರು ಆಗ್ಬಿಟ್ಟಿದ್ದಾರೆ. ಈ ಥರ ಎರಡು ಎಲಿಫೆಂಟ್ನ ಇಡ್ತೀನಿ ನಾನು. ಸೊ ಫ್ರೂಟ್ಸ್ ಎಲ್ಲ ತಂದಿದ್ದಾಯಿತು. ಯಶವಂತಪುರಕ್ಕೆ ಹೋಗಲಿಲ್ಲ, ಇಲ್ಲೇ ನಮ್ಮ ಶಾಪ್ ಹತ್ರನೇ ಇದೆ, ತೊಗೊಂಡೆ. ಇದು ಮಲ್ಲೇಶ್ವರಂನಲ್ಲಿ ತಂದಿದ್ದೆ ಹೂವನ, 200 ರೂಪಾಯಿ ಮಾರು ಅಂತ. ಆದರೆ ಹೂನಲ್ಲೆಲ್ಲ ಸ್ವಲ್ಪ ಮೋಸ ಮಾಡ್ತಾರೆ, ಅಂದರೆ ಅಳತೆ ಕಡಿಮೆ ಮಾಡಿಬಿಡ್ತಾರೆ. ಏನಂದರೆ ಮೊಳ ಆದರೆ 60 ರೂಪಾಯಿ, ಮಾರಾದರೆ 200 ರೂಪಾಯಿ ಅಂದರು. ಸರಿ, ನನಗೆ ಮೊಳ ಲೆಕ್ಕದಲ್ಲಿ 50 ರೂಪಾಯಿ ಮಾಡಿಕೊಂಡು 4 ಮೊಳ ಕೊಡಿ ಅಂತಂದರೆ, ಎಷ್ಟು 3 ಮೊಳ ಕೊಟ್ಟವ್ರೆ 200 ರೂಪಾಯಿಗೆ. ಹಳೆ ಎಲ್ಲ ಮುಗ್ಲುಗಂಡ ತಾನೆ, ಆದರೆ ಅವರು ಇನ್ನೂ ಒಂದು ಮೊಳ ಕಡಿಮೆನೇ ಮಾಡೋರೆ. ಸೊ ಅವ್ರಿಗೂ ಹಬ್ಬದಲ್ಲೇ ಒಂದು ಸೀಸನ್ ಅಲ್ವಾ ದುಡ್ಡು ಮಾಡ್ಕೊಳ್ಳೋದು. ಆದರೆ ಹೂವಿನ ದೇವರಿಗೆ ಇದು ಮಾಡೋದ್ರಲ್ಲಿ ಇದು ಮಾಡಬಾರ್ದಾಗಿತ್ತು ಅವರು. ಇರಲಿ ಬಿಡು ಅನ್ಕೊಂಡು ನಾನು ಸುಮ್ಮನೆ ಆದೆ. ಆದರೆ ಮಲ್ಲಿಗೆ ಹೂವಿನ ಹಾರ ತರ್ತೀನಿ ನಾನು ಆ್ಯಕ್ಚುಲಿ ದೇವ್ರಿಗೆ. ಇವತ್ತು ಸಂಜೆ ಹೋಗಿ, ಗುರುವಾರ ಅಲ್ವೇ, ಸಂಜೆ. ಇವತ್ತು ನಾನು ಕಂಪ್ಲೀಟ್ ಎಲ್ಲ ಕೆಲಸನೂ ಏನು ಸಂಜೆ ಅಷ್ಟೊತ್ತು ಮುಗಿಸ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಸಂಜೆ ರಾತ್ರಿ ಎಲ್ಲ ಕುತ್ಕೊಂಡು ನನ್ನ ಕೈಲಿ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವಾಗ ಎಲ್ಲ ಕಂಪ್ಲೀಟ್ ಮುಗಿಸ್ಕೋಬೇಕಂತ ಅನ್ಕೊಂಡಿದ್ದೀನಿ. ಇವಾಗ ಸ್ಯಾರಿ ಡ್ರೇಪಿಂಗ್ ಮಾಡಬೇಕು. ಆದರೆ ಸಿಂಪಲಾಗಿ ನಾನು ನಿಮಗೆ ಯಾವ ರೀತಿ ನಾನು ಮಾಡ್ತೀನಿ ಅನ್ನೋದನ್ನ ಒಂದು ಫಾಸ್ಟ್ ಫಾರ್ವರ್ಡ್ ಮಾಡಿಬಿಟ್ಟು ಒಂದು ಮಾಡಿಬಿಡ್ತೀನಿ, ನೋಡೋಣ. ಹಾಗೆ ಹೂವಿನ ಹಾರ, ಬಾಳೆಕಂದೆಲ್ಲ ತಂದಿದ್ದೀನಿ. ಹೂವಿನ ಹಾರ, ಆಮೇಲೆ ಗರ್ಕೆ, ಮತ್ತು ಇನ್ನೊಂದು ಎಲೆ ಹೂವು ಬರ್ತದೆ, ಅದೆಲ್ಲ ಕೆಲವೊಂದು ಹೂವುಗಳೆಲ್ಲ ತರಬೇಕು. ಅದು ನಾನು ಹೋಗೋಕ್ಕಾಗಲ್ಲ ಅನಿಸುತ್ತೆ, ಸೋಮ್ಗೆ ಹೇಳ್ತೀನಿ, ಇಲ್ಲಾಂದರೆ ಆದರೆ ನಾನೇ ಹೋಗ್ತೀನಿ. ಇದೆಲ್ಲ ಕಂಪ್ಲೀಟ್ ಕೆಲಸ ಆದರೆ ನಾನೇ ಹೋಗಿ ಬರ್ತೀನಿ. ನೋಡುವ ಹೆಂಗೆ ಹೆಂಗಾಗುತ್ತೆ ಏನು ಎತ್ತ ಅಂತ. ಸೊ ಬನ್ನಿ ವ್ಲಾಗ್ ಶುರು ಮಾಡೋಣ. ಇದು ಬಂದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ಸೊ ಎರಡು ಸೀರೆಯಲ್ಲಿ ನೀವು ಗೆಸ್ ಮಾಡಿ ಯಾವ ಸೀರೆ ಚೆನ್ನಾಗಿ ಕಾಣ್ಬೋದು. ನಾನು ಎರಡು ಸೀರೆ ಇಟ್ಟಿದ್ದೀನಿ, ಎರಡು ಸೀರೆಯಲ್ಲಿ ಯಾವ ಸೀರೆ ನನಗೆ ಇಷ್ಟ ಅಂತ ಅನಿಸುತ್ತೆ ಅದನ್ನು ಉಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್ ಹೇಗಾಗುತ್ತೆ ಏನು ಎತ್ತ ಅಂತ. ಆಯಿತಾ? ಸೊ ಓಕೆ, ಬನ್ನಿ ವ್ಲಾಗ್ ಶುರು ಮಾಡುವ. ಇನ್ನು ನಾನು ಹಿಂದಿನ ದಿನವೇ ಕರ್ಜಿಕಾಯಿ ಮತ್ತು ಚಕ್ಲಿನ ಮಾಡಿಟ್ಬಿಟ್ಟಿದ್ದೆ. ಸ್ವಲ್ಪ ಚಕ್ಲಿ ಜಾಸ್ತಿನೇ ಮಾಡಿದ್ದೆ, ಅಪ್ಪ ಯಾರು ಬಂದರೆ. ಮತ್ತು ಈ ಸರಿ ಸ್ವಲ್ಪ ಎಲ್ರಿಗೂ ಅರಿಶಿನ ಕುಂಕುಮಕ್ಕೆ ಮುತ್ತೈದೆಯರು ಬಂದಾಗ ಅವ್ರಿಗೂ ಸ್ವಲ್ಪ ಕರ್ಜಿಕಾಯಿ ಮತ್ತು ಚಕ್ಲಿ ಕೊಡೋಣ, ಒಂದು ಕವರ್ಗೆ ಹಾಕಿ ಅನ್ನೋ ಥರನೂ ಕೂಡ ಪ್ಲ್ಯಾನ್ ಇತ್ತು. ಸರಿ, ಸ್ವಲ್ಪ ಚಕ್ಲಿ ಜಾಸ್ತಿ ಹಾಕ್ಬಿಟ್ಟಿದ್ದೆ. ಆಮೇಲೆ ನೋಡ್ರೆ ರಮ್ಯನೂ ಹೆಲ್ಪಿಗೆ ಇರ್ತಾಳಲ್ಲ ಅಂತ ಅಂದ್ಕೊಂಡು ನಾನು ಚಕ್ಲಿ ಜಾಸ್ತಿ ಒಂದು 2 ಕೆಜಿಯಷ್ಟು ಹಿಟ್ಟು ಕಲಸಿಟ್ಟಿದ್ದೆ. ಆಮೇಲೆ ರಮ್ಯ ನೋಡಿದ್ರೆ ಕರ್ಜಿಕಾಯಿ ಹಾಕ್ತಿದ್ದಂಗೆ ಸ್ವಲ್ಪ ಆಗ ಅದೇ ಅವ್ರ ಯಜಮಾನ್ರಿಗೆ, ನಮ್ಮ ಬಾವಂಗೆ ಹುಷಾರಿಲ್ಲ, ಹೊರಡಬೇಕು, ಒಂದು ಸ್ವಲ್ಪ ಮುದ್ದೆ ಮಾಡಿಕೊಡ್ಬೇಕು ಅಂತ ಹೇಳಿದ್ಲು. ನಾನು ಒಬ್ಬಳೇ ಆಮೇಲೆ ನಿಂತ್ಕೊಂಡು ಒಬ್ಬಳೇ ಚಕ್ಲಿ ಮಾಡಿದೆ. ಅಯ್ಯೋ, ಯಾಕಾರು ಇಷ್ಟು ಕಲಿಸ್ಬಿಟ್ನು ಅಂತ ಅನ್ನಿಸ್ತಾಯಿತ್ತು. ರಾತ್ರಿ 10 ಗಂಟೆ, 10:30 ಆಲ್ಮೋಸ್ಟ್ ಆಗಿಬಿಡ್ತು ನನಗೆ. ಸರಿ ಅಂತ ಅಂದ್ಕೊಂಡು ಇನ್ನೇನು ಮಾಡೋಕ್ಕಾಗಲ್ಲ, ಕಲಸಿ ಇಟ್ಬಿಟ್ಟಿದ್ದೀನಲ್ಲ, ತೆಗೆದು ಫ್ರಿಡ್ಜಲ್ಲಿ ಹಾಕೋಣ ಅಂತ ಅನ್ನೋದಕ್ಕೂ ಅದು ಚಕ್ಲಿ ಹಿಟ್ಟೆಲ್ಲ ಹಂಗೆ ತೆಗ್ದು ಫ್ರಿಡ್ಜಲ್ಲಿ ಹಾಕೋದಕ್ಕಾಗೋದಿಲ್ಲ. ಸರಿ ಅಂತ ಹೇಳಿ ಎಲ್ಲನೂ ಮಾಡಿ ಮುಗಿಸ್ದೆ. ಸೋಮ್ ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಇನ್ನು ಸ್ಯಾರಿ ಡ್ರೇಪಿಂಗ್ಗೆ ಈ ವರ್ಷ ಸ್ವಲ್ಪ ರಮ್ಯಾ ನನಗೆ, ಅಂದರೆ ರಮ್ಯಂಗೆ ಯಾವತ್ತೂ ಸೀರೆ ಉಡ್ಸೆಲ್ಲ ಅಭ್ಯಾಸ ಇಲ್ಲ. ಸ್ವಲ್ಪ ನನಗೇನಂದರೆ ನಾನೇ ಸ್ಯಾರಿ ಉಡಿಸ್ತಾ ಇದ್ದೆ ಕಳ್ಸಕ್ಕೆ, ಆದರೆ ಒಂದು ಸ್ವಲ್ಪ ಅಲ್ಲಿ ಇಟ್ಕೊಳ್ಳೋದಕ್ಕೆ ಇಲ್ಲಿ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಬೇಕಾಗಿತ್ತು. ಈ ಸರಿ ಸ್ವಲ್ಪ ಏನಂದರೆ ಫೋಲ್ಡ್ ಮಾಡಿಬಿಟ್ಟು ಎರಡು ಸೈಡು, ಎರಡು ಅಂದರೆ ಈ ಬಾರ್ಡರ್ ಏನು ಬರುತ್ತೆ, ಎರಡು ಮೇಲ್ಗಡೆ ಸ್ಮಾಲ್ ಬಾರ್ಡರ್ ಇತ್ತು, ಕೆಳಗಡೆ ಬಿಗ್ ಬಾರ್ಡರ್ ಇತ್ತು. ಆ ಎರಡು ಬಾರ್ಡರ್ ಕಾಣೋ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು. ಇದು ಯಾವುದೇ ರೀತಿ ಟ್ರೈನಿಂಗ್ ಎಲ್ಲ ಏನು ತಗೊಂಡಿಲ್ಲ, ನಾನು ಸುಮ್ಮನೆ ಯೂಟ್ಯೂಬಲ್ಲಿ ಒಂದಷ್ಟು ನೋಡ್ತೀನಿ ಅಷ್ಟೇನೆ. ಆದರೆ ಯೂಟ್ಯೂಬ್ ನೋಡೋ ಅಷ್ಟು ಸುಲಭವಾಗಿ ನಾವು ಇದು ಸ್ಯಾರಿ ಡ್ರೇಪಿಂಗ್ ಎಲ್ಲ ಮಾಡೋದಕ್ಕಾಗಲ್ಲ, ಮತ್ತು ಪರ್ಫೆಕ್ಟಾಗಿ ಮಾಡಬೇಕು ಅಂತ ಅನ್ನೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇದಕ್ಕೆಲ್ಲ ಏನು ಜಾಸ್ತಿ ಗೊತ್ತಿರಬೇಕು. ಇಲ್ಲ ಇವಾಗೆಲ್ಲ ರೆಡಿನೇ ಉಡಿಸ್ಕೊಟ್ಬಿಡ್ತಾ ಇದ್ದಾರೆ, ಆ ಥರನೂ ಮಾಡ್ಬೋದಾಗಿತ್ತು. ಆದರೆ ನನಗೇನಂದರೆ ಈ ವರ್ಷ ಸಿಂಪಲಾಗಿ ಮಾಡೋಣ ಅನ್ನೋದು ನನ್ನ ತಲೆನಲ್ಲಿ ಇತ್ತಲ್ವ. ಸೊ ಆದ್ದರಿಂದ ಸಿಂಪಲ್ ಸಿಂಪಲ್ ಅಂತ ಅನ್ಕೊತಾನೆ ಇರ್ತೀವಿ. ಆಮೇಲೆ ಹಂಗೆ ಅಂದ್ಕೊಂಡು ಅಂದ್ಕೊಂಡು ಎಲ್ಲ ಮಾಡ್ತಾ ಮಾಡ್ತಾ ಪ್ರತಿಯೊಂದನ್ನು ಎಲ್ಲನೂ ನಾರ್ಮಲಾಗಿ ಮಾಡಿದ್ವಿ ಅನ್ನೋ ಥರನೇ ಅನಿಸುತ್ತೆ. ಸೊ ಈ ರೀತಿ ನೋಡಿ ಫೋಲ್ಡ್ ಮಾಡಿಬಿಟ್ಟು ಡಬಲ್ ಸೈಡು ನಾನು ನಾರ್ಮಲಾಗಿ ಸಮ ಸಮವಾಗಿ ಫೋಲ್ಡ್ ಮಾಡಿ ಮಾಡ್ತಾಯಿದ್ದೆ ಅಲ್ವಾ. ಈ ಸರಿ ಆ ಥರ ಮಾಡಿಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ. ಮತ್ತು ಸೀರೆ ಕೂಡ ನನಗೆ ತುಂಬ ಪರ್ಸ್ನಲಿ ನನಗೆ ಅಂತ ಈ ಸ್ಯಾರಿ ತೆಗ್ದಿಟ್ಕೊಂಡಿದ್ದೆ. ಸೊ ಇನ್ನೇ ನನಗೆ ತೊಗೊಂಡಿದ್ದೀನಲ್ಲ, ಅಮ್ಮನವ್ರಿಗೆ ಉಡಿಸ್ಬಿಟ್ಟು ಆಮೇಲೆ ನಾನು ಬ್ಲೌಸ್ ಹೊಲ್ಸ್ಕೊಂಡು ಉಟ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಇದು ಮಾಡ್ಕೊಂಡೆ. ಇನ್ನು ಪಾದಗಳು ಮತ್ತು ಹಸ್ತ ಅದೆಲ್ಲನೂ ಇಡಬೇಕಾಗಿತ್ತು. ಸೊ ಇದೊಂದು ಸ್ವಲ್ಪ ಇದೇನೆ ನಾರ್ಮಲಾಗಿ ಏನಂದರೆ ನಾರ್ಮಲಾಗಿ ನೆರಿಗೆ ಇಟ್ಟಿಟ್ಬಿಡ್ಬೋದು, ಆದರೆ ಈ ಪಾದ ಮತ್ತು ಪಾದಗಳು ಮತ್ತು ಹಸ್ತ ಇಡೋದಕ್ಕೆ ಸ್ವಲ್ಪ ಇದಂತ ಅನ್ಸೋದು. ಸೊ ಅದೊಂದು ಸ್ವಲ್ಪ ಸರ್ಕಸ್ ಮಾಡಿದೆ. ಮತ್ತು ಅದೇನಿದೆ ಪೀಠ ಇಟ್ಟಿದೆ ಅದೆಲ್ಲ ಕವರ್ ಮಾಡಬೇಕಾಗಿತ್ತು, ಯಾಕೆಂದರೆ ಪೀಠ ಕಾಣಿಸ್ತಾ ಇದ್ರೂ ಒಂಥರ ಅಂತ ಅನಿಸ್ಬಿಡುತ್ತೆ. ಸೊ ಹಿಂಗೆ ಸರಿ ಇದೆಯಾ, ಆ ಆ್ಯಂಗಲಲ್ಲಿ ಸರಿ ಇದೆಯಾ, ಈ ಆ್ಯಂಗಲಲ್ಲಿ ಸರಿ ಇದೆಯಾ, ಅಯ್ಯೋ ಸಿ ಎಲ್ಲ ಎಲ್ಲರೂ ರಮ್ಯ ನಿಂತ್ಕೊಂಡು ಹಿಂಗಿದೆ ಅಕ್ಕ ಹಂಗಿದೆ ಅಕ್ಕ. ಆಮೇಲೆ ಮಿಲನ್ ಬೇರೆ ಬಂದ, ಮಿಲನು ಕೂಡ ಇಲ್ಲಿ ಹಿಂಗೆ ನೋಡಿ ಚಿಕ್ಕಮ್ಮ ಹಂಗೆ ನೋಡಿ ಚಿಕ್ಕಮ್ಮ. ನಾನು ಮಾಡೋಷ್ಟು ಮಾಡಿದೆ, ಆಮೇಲೆ ಸಾಕು ತುಂಬ ಪರ್ಫೆಕ್ಷನ್ ಎಲ್ಲ ನೋಡ್ಬಾರ್ದು ಕೊಂಡ್ರು ಸಾಕು ಬಿಡ್ರು ಅಂತ ಹೇಳ್ಕೊಂಡು ಇದು ಮಾಡಿದೆ. ಇನ್ನು ಬ್ಯಾಕ್ ಡ್ರಾಪ್ ಬಂದ್ಬಿಟ್ಟು ನಾನು ಇದು ಅದೇ ಈ ತೋರಣ ಥರ ಏನಿದೆ ಅದೊಂದೇ ಹಾಕಿದ್ದೆ ಅಲ್ವಾ, ಬೇರೆ ಏನು ನಾನು ಅಂದರೆ ಬ್ಯಾಕ್ ಡ್ರಾಪ್ ಏನು ಸ್ಕ್ರೀನ್ ಥರ ಎಲ್ಲ ಏನೂ ಹಾಕಿರಲಿಲ್ಲ. ಸೊ ಸಾಕು ಇಷ್ಟಕ್ಕೆ ಅಂತ ಹೇಳ್ಬಿಟ್ಟು ಬಿಟ್ಟೆ. ಯಾಕೆಂದರೆ ಇನ್ನು ಬೆಳಗ್ಗೆಗೆ ಮತ್ತೆ ಕಳಶಕ್ಕೆ ನೀರು ಹಾಕಿ ಅದೆಲ್ಲ ಮಾಡಬೇಕಾಗಿತ್ತಲ್ಲ, ಆವಾಗ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಸರಿ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳಿ. ಇನ್ನು ಮುಖವಾಡಕ್ಕೆ ನಾನು ಮುಖವಾಡ ತೊಳೆದ್ಮೇಲೆ ಬೆಳ್ಳಿ ಸಾಮಾನೆಲ್ಲ ತೊಳೆದ್ಮೇಲೆ ಮುಖವಾಡಕ್ಕೆ ಅಲಂಕಾರ ಏನೂ ಮಾಡಿರಲಿಲ್ಲ, ಕಾಜಲ್ ಹಚ್ಚೋದಾಗಲಿ ಲಿಪ್ಸ್ಟಿಕ್ಕು ಆ ಥರ ಎಲ್ಲನೂ ನಾನು ಅದನ್ನು ಕೂಡ ಎಲ್ಲ ಹಚ್ಚಿದೆ. ಮತ್ತು ಸೇಮ್ ಅದೇನು ಕಿವಿ ಓಲೆಗಳಾಗಿರ್ಬೋದು, ಸ್ಟಿಕ್ ಆನ್ ಅಂತ ಬರುತ್ತೆ, ಅದರಲ್ಲೇ ಗಮ್ ಬರುತ್ತೆ, ಆ ಗಮ್ಮಲ್ಲೇ ಈ ಏನು ಎಂಥ ಕಿರೀಟ ಆಗಿರ್ಬೋದು, ಸೊ ನೋಸ್ ರಿಂಗ್ ಆಗಿರ್ಬೋದು, ಅದೆಲ್ಲನೂ ಅಂಟಿಸೋದಕ್ಕೆ ಈಸಿ ಆಗುತ್ತೆ. ಸೊ ನನಗೆ ಒಂದು ಸ್ವಲ್ಪ ಕೈ ಅಳಗಾಡ ಅಂದರೆ ಕೈ ಶೇಕ್ ಆಗುತ್ತೆ, ಏನಾದರೂ ಈ ಥರ ಮಾಡ್ಬೇಕಾದ್ರೆ ನಡುಗುತ್ತೆ ಕೈ, ಬೆರಳುಗಳು ನಡುಗುತ್ತೆ. ಅದಕ್ಕೆ ಕಾಜಲ್ ಎಲ್ಲಿ ಒಂಚೂರು ಆ ಕಡೆ ಈ ಕಡೆ ಆಗ್ಬಿಟ್ರು, ಎಲ್ಲಿ ಆ ಕಣ್ಣತ್ರ ಮಾಡಬೇಕಾದ್ರೆ ಎಲ್ಲ ಒಂಥರ ಸ್ವಲ್ಪ ಮಿಸ್ ಆದ್ರೂ ಒಂಥರ ಕಾಣಿಸುತ್ತೆ ಅಂತ. ಇನ್ನು ನಮ್ಮನೆ ಪುಟಾಣಿ ಗೊತ್ತಲ್ಲ, ಇಟ್ಕೊಂಡು ಮಾಡಬೇಕಾದ್ರೆ ಪುಟಾಣಿಗಳನ್ನ ಇಟ್ಕೊಂಡು ಮನೆಯಲ್ಲಿ ಮಾಡೋದೇ ಕಷ್ಟ. ನಾವಲ್ಲಿ ಒಂದೊಂದೇ ಇಟ್ಟಂಗೆ ಎತ್ಕೊಂಡು ಎತ್ಕೊಂಡು ಒಳಗಡೆ ಅವ್ರ ಅಪ್ಪನ ರೂಮಲ್ಲಿ ಓಡೋಗಿ ಇದು ಮಾಡೋಳು, ಮತ್ತೆ ಏನೇನೋ ಮಾಡ್ತಾಯಿತ್ತು. ನಾವು ಅವಳು ನೋಡ್ಕೊಳ್ಳೋದ್ರೆ ಒಂದು ಸರ್ಕಸ್ ಆಗಿತ್ತು ನಮಗೆ.
ಇವಾಗೆಲ್ಲ ರೆಡಿ ಮಾಡಿದಾಯಿತು.
ಸೊ ಈ ಥರ ಸಿಂಪಲ್ಲಾಗಿ ಮುಡ್ಸಿದ್ದೀವಿ. ಅಮ್ಮನವ್ರಿಗೆ ಅಲಂಕಾರ ನನಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಆಲ್ಟ್ರೇಷನ್ ಎಲ್ಲ ಮಾಡೋದಿದೆ, ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು. ಯಾಕೆಂದರೆ ಇನ್ನೂ ಕಳಶ ಇಡಬೇಕು, ಕಳಶಕ್ಕೆ ನೀರು ತುಂಬಿಲ್ಲ ನಾನು. ನೀರು ಮತ್ತು ಒಂದಷ್ಟು ಡ್ರೈ ಫ್ರೂಟ್ಸು, ಕಲ್ ಸಕ್ಕರೆ ಆ ಥರ ಎಲ್ಲ ಇಡ್ತೀನಿ. ಕೆಲವರು ಅಕ್ಕಿ ಇಡ್ತಾರೆ, ನಾನು ನೀರು ಹಾಕ್ತೀನಿ ಕಳಶಕ್ಕೆ. ಈ ಥರ ರೆಡಿ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಚೇಂಜಸ್ ಇದೆ, ಅದೆಲ್ಲ ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತ. ಇನ್ನು ಬ್ಯಾಕ್ ಡ್ರೇಪ್ಸ್ ಎಲ್ಲ ನಾನು ಈ ಥರನೇ ಇದನ್ನು ಹಾಕಿದ್ದೀನಿ. ಲಾಸ್ಟ್ ಬ್ಲಾಗಲ್ಲಿ ತೋರಿಸಿದ್ದೆ ನಾನು, ಅದು ಹಾಕಿದ್ದೀನಿ. ಇನ್ನೊಂದು ಒಂದು ನ್ಯಾಚುರಲ್ ಪ್ಲ್ಯಾಂಟ್ಸ್ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಈ ಥರ ಇದೆ. ಸೊ ನೋಡೋದಕ್ಕೆ ಚೆನ್ನಾಗಿದೆಯಾ? ಚೆನ್ನಾಗಿ ಮಾಡಿದ್ದೀನಾ? ನಂಗೆ ಬರಲ್ಲ ಆ್ಯಕ್ಚುಲಿ ಸ್ಯಾರಿ ಇದೆಲ್ಲ ಹಿಡ್ಕೊಂಡು ಮಾಡೋಕ್ಕಾಗಲ್ಲ ಅನ್ನೋದೆಲ್ಲ ಯಾವುದೂ ಸಾಧ್ಯ ಇಲ್ಲ. ಟ್ರೈ ಮಾಡಬೇಕು, ಅದಕ್ಕೋಸ್ಕರ ಟ್ರೈ ಮಾಡಿದ್ದೀನಿ. ಆ್ಯಕ್ಚುಲಿ ಈ ಸೀರೆನೇ ಚೆನ್ನಾಗಿ ಕಾಣಿಸ್ತಾ ಇದೆ, ನನಗೆ ಇಷ್ಟ ಆಯಿತು. ಈ ಸಖತ್ತಾಗಿ ಕಾಣಿಸ್ತಾ ಇದೆ. ಇನ್ನು ಅಲಂಕಾರ ಎಲ್ಲ ಮಾಡಿ ಹೂವು ಎಲ್ಲ ಮಾಡೋದು, ಅಲಂಕಾರ ಮಾಡಿದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನಾನು ಈ ಸರಿ ಸಿಂಪಲಾಗಿ ಎಲ್ಲನೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದೇ ಥರ ಮಾಡ್ತಿದ್ದೀನಿ. ಎಲ್ಲ ನೀವು ಅನ್ಕೋಬೋದು, ಇನ್ನೂ ಸುಮಾರು ಜನ ಇದೇನು ಸಿಂಪಲಾ ಅಂತಲೂ ಅನ್ಕೊಬೋದು. ಇನ್ನು ಇದು ಫ್ರೂಟ್ಸು ಅದೆಲ್ಲ, ಮತ್ತು ನಾಳೆ ಎಲ್ಲರಿಗೂ ಬಂದವ್ರಿಗೆ ಮತ್ತು ಇದರಿಗೆ ಇದಕ್ಕೆ ಪೂಜೆಗೆ ಅರ್ಶಿನ ಕುಂಕುಮ ಕೊಡೋದಕ್ಕೆ ಅದೆಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಇವಾಗ ಇಲ್ಲಿ ಅಮ್ಮನವ್ರಿಗೆ ಇದು ನಾನು ಮುಕ್ಕೊಡನು ಕೂಡ ರೆಡಿ ಮಾಡಿ ಇಟ್ಟೆ. ಸೊ ಎಲ್ಲ ಒಂದು ಕಡೆ ನನಗೆ ಏನೇನು ಬೇಕು ನೋಡಿ, ಇಲ್ಲಿ ತೆಂಗಿನಕಾಯಿ ಬೇಕು, ಮುಕ್ಕೊಡ ಹಿಂದೆಗಡೆ ಹಾಕೋದು, ಆಮೇಲೆ ಬಾಗಣ ಥರ ಇಡೋದು. ಸೊ ಈ ಥರ ನನಗೆ ಏನೇನು ಬೇಕು ಅದೆಲ್ಲ, ಮತ್ತು ಕಲ್ ಸಕ್ಕರೆ, ಸೊ ಈ ಥರ ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಮತ್ತು ಇದು ಪ್ರಸಾದ ಇಡೋದಕ್ಕೆ ಲಾಸ್ಟ್ ಟೈಮ್ ಬ್ರಾಸಿಂದೆಲ್ಲ ನಾನು ತೊಗೊಂಡಿದ್ದಲ್ಲ, ಅದು ಕೂಡ ಐತೆ, ಅದನ್ನು ಹಂಗೆ ಇಟ್ಟಿದ್ದೀನಿ. ಸೊ ನಾಳೆಗೆ ಏನೇನು ಬೇಕು ಬೆಳಗ್ಗೆ ಎದ್ದು ಟೆನ್ಷನ್ ಮಾಡ್ಕೊಬಾರ್ದು ಜಾಸ್ತಿ. ತೆಂಗಿನಕಾಯಿ, ಆಮೇಲೆ ಹತ್ತಿ ಹಾರ. ಸೊ ಇದಕ್ಕೆ ಏನೋ ಇನ್ನೊಂದು ಹೆಸರು ಹೇಳ್ತಾರೆ, ಗೆಜ್ಜೆ ಹಾರ, ಗೆಜ್ಜೆ ಹಾರ ಅಂತಾರೆ ಇದಕ್ಕೆ. ಸೊ ಈ ಥರ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಸರಿ ಸ್ಪೆಷಲ್ ಏನಂದರೆ, ಲಾಸ್ಟ್ ಟೈಮೇ ತಂದಿದ್ದೆ ನಾನು ಈ ಥರ ಇದನ್ನು. ಇದೊಂದು ಕೊಡವ, ಇದೆಲ್ಲ ಬೇಕು. ಅಲ್ಲಿ ಇಡೋಕೆ ಹೋದಾಗ ತೆಗ್ದಿಟ್ಬಿಟ್ಟೆ. ಈ ಥರ ಹೀಗೆ ಇದೇನಾದ್ರು ಹಾಕಲಿಲ್ಲ ಅಂದರೆ ಈ ಥರ ಇದನ್ನು ಹಾಕ್ಬೋದಾಗಿತ್ತು ಕಿರೀಟ ಬದಲು. ನಾನು ಈ ಸರಿ ಸೂರ್ಯ ಚಂದ್ರ ಅನ್ನೋ ಥರ ತಂದಿದ್ದೆ ಈಗ 2 ವರ್ಷದ ಮುಂಚೆನೇ. ಹೋದ ವರ್ಷನೂ ಹಾಕೋಕ್ಕಾಗಿರಲಿಲ್ಲ, ಈ ವರ್ಷ ಅದಕ್ಕೇನೆ ಇವಾಗ ಹಾಕಿದ್ದೀನಿ. ಸೊ ಹೀಗೆ ಕಾಣಿಸ್ತಾ ಇದೆ ನೋಡಿ. ಎಲ್ಲರೂ ಇವಾಗ ಮೇಕಪ್ಪು ಫುಲ್ ಮಾಡಿರೋ ಥರ ಎಲ್ಲ ಮಾಡಿಸಿದ್ದಾರೆ ಸುಮಾರು ಜನ. ನಾನು ಈ ವರ್ಷ ಬೇಡ ಅಂತ 2 ವರ್ಷದಿಂದ ಹಿಂಗೆ ಮಾಡಿದ್ದೀನಿ. ಹೋದ ವರ್ಷ ಹಿಂಗೆ ಮಾಡಿದೆ ಕಲ್ಲಿಂದು, ಈ ವರ್ಷ ಈ ಥರ ಚಂದ್ರ, ಸೂರ್ಯ ಚಂದ್ರ ಆ ಥರ ಆ ಕಡೆ ಕಿರೀಟಕ್ಕೆ ಕಾನ್ಸೆಪ್ಟ್ ಮಾಡಿದ್ದೀನಿ. ಆಮೇಲೆ ಮುಂದಿನ ವರ್ಷಕ್ಕೆ ನಾನು ಬೇಕಿದ್ರೆ ಅದೆಲ್ಲ ಹೊಸ ಮನೆಗೆ ಹೋದ್ಮೇಲೆ ಬೇಕಿದ್ರೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟು ರೆಡಿ ಆಯಿತು. ಖುಷಿ ಅಮ್ಮಂಗೆ ಏನಕ್ಕೆ ಅಲ್ಲಿಟ್ಟಿದ್ದೀನಿ ಓವನ್ ಮೇಲೆ ಅಂತಂದರೆ, ಖುಷಿ ಅಮ್ಮಂಗೆ ಸಿಗಬಾರ್ದು, ಏನೆಲ್ಲ ಮಾಡ್ತಾವಳೆ ಗೊತ್ತಾ ಅವಳು, ಅಯ್ಯಯ್ಯಪ್ಪೋ ಹಾಗೆ. ಸೊ ಇನ್ನು ಅದೇ ಏನು ನೈವೇದ್ಯ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಇವಾಗ ರವೆ ಉಂಡೆಗೂ ಕೂಡ ರೆಡಿ ಮಾಡ್ಕೋಬೇಕು. ಸೊ ಇದನ್ನು ಅಷ್ಟೇ ಎಲ್ಲ ದೀಪಗಳು ರೆಡಿ ಮಾಡ್ತಿದ್ದೀನಿ. ದೀಪ ಆಲ್ರೆಡಿ ಇಟ್ಟಿದ್ದೀನಿ ನಾನು, ದೊಡ್ಡ ದೀಪ ತಂದಿದ್ದೆ, ಅದನ್ನ ಇಟ್ಟಿದ್ದೆ. ಸೊ ಅದೇ ಆಗುತ್ತೆ ಅಂತಲೂ ಅನ್ಕೊತಾ ಇದ್ದೀನಿ, ಬಿಡ್ತಿಲ್ಲ. ನಾನು ಹೆಂಗೆ ಕಾಣುತ್ತೆ ಹೆಂಗೆ ಇಲ್ಲೇ ಏನಂದರೆ ತಿಂಡಿ ಅದೆಲ್ಲನೂ ಇಲ್ಲೇ ಇಡೋ ಥರ ಆಗಬೇಕು. ಆ್ಯಕ್ಚುಲಿ ಪೀಠ ಬಂದು ನಾನು ಯಾವಾಗಲೂ ಒಂದೇ ಒಂದೇ ಇಡ್ತಾ ಇದ್ದೆ ಪೀಠ. ಈ ಸರಿ ಎರಡು ಇಟ್ಟಿದ್ದೀನಿ, ಹೈಟಾಗಿ ಬರಲಿ ಅಂತ. ಯಾಕೆಂದರೆ ಈ ಸೀರೆ ಬಂದು ಇಲ್ಲಿವರೆಗೂ ಟಚ್ ಆಗ್ತಾಯಿತ್ತು, ಕೆಳಗಡೆವರೆಗೂ. ಸೊ ಅದಕ್ಕೋಸ್ಕರ ಎರಡು ಪೀಠ ಇಟ್ಟೆ. ಒಂದು ಪೀಠ ಇಟ್ಟರೆ ಇಲ್ಲಿ ಇಡ್ತಾ ಇದ್ದೆ. ಇನ್ನೊಂದು ಐತೆ, ನನಗೆ ಅದು ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ, ಸಿಗ್ತಾ ಇಲ್ಲ ನನಗೆ. ಎಲ್ಲಿ ಇಟ್ಟಿದ್ದೀವಿ ಅನ್ನೋದು ನನಗೂ ಗೊತ್ತಿಲ್ಲ. ಹಿಂಗೆ ಸೊ ಸದ್ಯಕ್ಕೆ ಇಷ್ಟು ಮಾಡಿದ್ವಿ. ನೋಡಿ, 8 ಗಂಟೆ ಟೈಮ್. ಸೊ ಮುಗಿಸಿದ್ವಿ. ಇನ್ನು ಒಂಚೂರು ರವೆ ಉಂಡೆ ಅದೇನು ಏನು ಕೊಬ್ಬರಿ ತುರಿ ಎಲ್ಲ ತುರಿದಿಟ್ಟಿರೋದಾಗಿದೆ ಇದೆ. ರವೆ ಹುರಿದ್ಬಿಟ್ಟು ಒಂಚೂರು ಹಾಲು, ರಮ್ಯಾ ಒಂದ್ರಲ್ಲಿ ಹಾಲು ಬಿಸಿ ಮಾಡ್ಕ, ಹಾಲು ಬಿಸಿ ಮಾಡೋಕ್ಕಿಡು, ನಾನು ರವೆ ಹುರ್ಕೋತೀನಿ. ರವೆ ಹುರಿದ್ಬಿಟ್ಟು ಒಂಚೂರು ರವೆ ಉಂಡೆ ಮಾಡಿಬಿಟ್ರೆ, ಸೊ ಮೂರು ಥರ ತಿಂಡಿ, ಚಕ್ಲಿ, ಕರ್ಜಿಕಾಯಿ ಮತ್ತು ಇದು. ನಾನು ಚಕ್ಲಿ ಕರ್ಜಿಕಾಯಿನ ನಿನ್ನೆನೇ ಮಾಡಿದ್ದೆ. ಹಾಂ, ಚಕ್ಲಿ ಕರ್ಜಿಕಾಯಿ ನೆನ್ನೆನೇ ಮಾಡಿದ್ದೆ, ಅದಿತ್ತು. ಇವತ್ತು ರವೆ ಉಂಡೆ ಒಂದು, ಯಾಕಂದರೆ ಅದು ಫ್ರೆಶ್ ಆಗಿದ್ದರೆ ಒಂಥರ ಚೆಂದ ತಿನ್ನೋದಕ್ಕೆ, ಅದಕ್ಕೋಸ್ಕರ ಅದೊಂದು ಇವತ್ತು ಮಾಡ್ತಾಯಿದ್ದೀನಿ. ಸೊ ಮನೆಯೆಲ್ಲ ಕಂಪ್ಲೀಟ್ ನೀಟಾಗಿ ಕಾಣಿಸ್ತಾ ಇದೆ. ಸುಮಾರು ದಿನ ಆಯಿತು ಈ ಥರ ಹೇಳಿ ಹೇಳಿ ನಾನು. ಹಾಂ, ಎಂತ ಅದು? ನೀನು ಹೊಡಿತೀಯಾ? ಲೈಟ್ ಆಫ್ ಮಾಡು ರೂಮಿಂದು ಖುಷಿಯಮ್ಮ, ರೂಮಿಂದ ಲೈಟ್ ಆಫ್ ಮಾಡು. ಹಾಂ, ರೂಮಿಂದ ಲೈಟ್ ಆಫ್ ನೋಡಿ. ಖುಷಿ ನೋ, ಖುಷಿ, ಖುಷಿ ನೋ, ನೋ ಖುಷಿ. ನೋಡಿ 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 ನೋಡಿ. ಏಯ್ ಸುಬಕ, ನೋ ಖುಷಿ ಅಮ್ಮ. ನಮ್ದೇನು ಟಾಸ್ಕ್ ಅಂದರೆ ಖುಷಿಯಿಂದ ನಾವು ಹೆಂಗೆ ಇದನ್ನೆಲ್ಲ. ಹೋದ್ ಸರಿ ದೀಪ ಹಚ್ಚಿದ್ವಿ, ದೀಪನೇ ಹಿಂಗೆ ಎತ್ತಿ ಹಿಂಗೆ ಇಟ್ಕೊಂಡ್ಬಿಟ್ಟಿದ್ಲು, ಎಣ್ಣೆ ಎಲ್ಲ ಚೆಲ್ಲೋಗಿತ್ತು. ಈ ಸರಿ ಏನು ಮಾಡ್ತಾಳೋ ಗೊತ್ತಿಲ್ಲ. ಅವಳಿಗೇನೋ ಇದು ಬೇಕಂತೆ, ಆಟ ಆಡ್ಕೊಳ್ಳಿ, ಇಲ್ಲಾಂದ್ರೆ ಅದನ್ನೇನು ಇಡೋಕೆ ಹೋಗಲ್ಲ. ಜಸ್ಟು ಅಲ್ಲೇ ಅವಳಿಗೆ ಅದೊಂದು ಆಟ ಆಡೋಕೆ ಕೊಟ್ಬಿಟ್ರೆ ಸಾಕು ಅನಿಸುತ್ತೆ. ನೋಡುವ ಏನು ಮಾಡ್ತಾಳೆ ಅಂತ ಹೇಳಿ. ನನಗೇನಂದರೆ ಬ್ಯಾಕ್ ಡ್ರಾಪ್ಸ್ ಇದೆಯಲ್ಲ, ಅದು ತುಂಬಾ ಇಷ್ಟ ಆಯಿತು. ಈ ಸರಿ ಸಿಂಪಲಾಗಿ ಅಂದರೆ ಏನು ಬ್ಯಾಕ್ಗ್ರೌಂಡ್ ಡಿಸೈನು ಅದೇನೂ ಹಾಕಿಲ್ಲ ನಾನು, ಇದೊಂದೇ ಸಿಂಪಲಾಗಿ ಸಾಕತ್ತ. ಖುಷಿಮ ಏನು ಗೊತ್ತಾ, ನಾನೇನು ಮಾಡಿದೆ, ಇದನ್ನೆಲ್ಲ ತೆಗ್ದಿಡ್ತಾಯಿದ್ದೆ. ಅಂದರೆ ನಾನು ಹೆಂಗೆ ಅಂತಂದರೆ ಇವಾಗ ಏನು ಕ್ಲೀನ್ ಮಾಡಿ ಎಲ್ಲ ಎತ್ತಿಟ್ಬಿಟ್ರೆ ಇನ್ನೊಂದು ವರ್ಷಕ್ಕೆ ಮತ್ತೆ ನಾನು ಅದನ್ನು ತೆಗಿಯೋದು. ಖುಷಿ ಮುಂದೆ ಏನಂತಂದರೆ ಬಂದ್ಲು ಸಡನ್ನಾಗಿ ಅವಳು, ಬಂದ್ಬಿಟ್ಟು ಚಕ್ ಅಂತ ಏನಂತ ಅದು ಬಾಳೆಹಣ್ಣಿಂದ ಇದೆಲ್ಲ ನೇತಾಕಿದ್ದೀನಲ್ಲ, ಅದು ನೋಡ್ಬಿಟ್ಟು ಅವಳು ನಿಜವಾಗಿ ಬಾಳೆಹಣ್ಣು ಅಂತ ಕಣ್ಣಿಗೆಲ್ಲ ಮಾಡ್ಕೊಂಡು ನೋಡ್ತಾಳೆ. ಅದಕ್ಕೊಂದಷ್ಟು ನಗು ಬಂತು. ಎಷ್ಟು ಕಿತಾಪ್ತಿ ಮಾಡ್ತಾ ಇದ್ದೋ ಅಷ್ಟೇ ನಗು ಕೂಡ ಬರ್ತಾ ಇತ್ತು. ಸೊ ಅದು ಸೇಮ್ ಹಾಗೇನೆ ಇದೆ. ನಾನೇನಂದರೆ ಇದು ಬಾಳೆಹಣ್ಣಿಗೆ ಇಲ್ಲಿ ಇಡಬೇಕು. ನಾನು ಸದ್ಯಕ್ಕೆ ಜ್ಞಾಪಕ ಬರಲ್ವಲ್ಲ, ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಏನು ಮಾಡ್ತಿದ್ದೀನಿ ಅಂತ ಅಂದ್ಕೊಂಡು ಸೋಮ್ ಬಂದು ಹೂವಿನ ಹಾರ ಮತ್ತು ಇಂಥ ಕಮಲದ ಹೂವು ಅದು, ಆಮೇಲೆ ಒಂದು ಸ್ವಲ್ಪ ಈ ಎಂತದೇ ಜಾವಣ ಅಂತಲೇ ಹೇಳ್ತಾರೆ ಅದು, ಅದೆಲ್ಲ ನಾನು ತಂದಿರಲಿಲ್ಲ, ಮರ್ತ್ಬಿಟ್ಟಿದ್ದೆ. ಇನ್ನು ಮಿಕ್ಕಿದ್ದೆಲ್ಲ ತಂದಿದ್ದೆ. ಸೊ ಇವಾಗ ಹೂವಿನ ಹಾರ ತಂದಂತೆ. 800 ರೂಪಾಯಿ 1000 ರೂಪಾಯಿ ಏನೋ ಒಂದು ಹೂವಿನ ಹಾರ ಅಂತ ಹೇಳಿದ್ರು. ಪರವಾಗಿಲ್ಲ, ವರ್ಷಕ್ಕೊಂದ್ಸರಿ ಹಬ್ಬದಲ್ಲಿ ಅಷ್ಟು ಖರ್ಚು ಮಾಡೋದು ತಪ್ಪೇನಿಲ್ಲ ಅಂತ ಅನ್ಕೋತೀನಿ. ಯಾಕೆಂದರೆ ಕೆಲವರು ಇವಾಗ ಒಂದು ಎಷ್ಟು ಖರ್ಚಾದರೂ ನಮ್ಮಮ್ಮ ಕೊಟ್ಟೆ ಕೊಡ್ತಾರೆ, ಅವ್ರ ಹತ್ರ ಏನೋ ಮನಸ್ಸಿಂದ ನಾವು ಪೂಜೆ ಮಾಡಿದ್ರೆ ನಮ್ಗೆ ಎಲ್ಲೋ ಒಂದು ಕಡೆ ಕೊಟ್ಟೆ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ. ಎತ್ತಬೇಕಾ? ಐಲೈನರ್ ಹಚ್ಚುತ್ತಾ ಇದ್ದೀನಿ. ಅಮ್ಮ ನನಗೂ ಐಲೈನರ್ ಬೇಕು, ಅಮ್ಮನವ್ರಿಗೆ ಮುಖವಾಡಕ್ಕೆ ಹಚ್ಚುತ್ತಾ ಇದ್ರೆ. ಮತ್ತು ಖುಷಿ ಅಮ್ಮನ ಹೇರ್ ಕಟ್ನ ಚೇಂಜ್ ಮಾಡಿದ್ದೀನಿ. ಮೊದಲೆಲ್ಲ ಫುಲ್ ಈ ಮಶ್ರೂಮ್ ಕಟ್ ಥರ ಮಾಡ್ತಾಯಿದ್ದೆ, ಇವಾಗ ಫುಲ್ ಈ ಥರ ಮಾಡ್ತಾಯಿದ್ದೀನಿ. ಇಲ್ಲಿ ಇವಾಗ ಮುಂದೆ ಮಾತ್ರ ಶಾರ್ಟು, ಈ ಸೈಡಲ್ಲೆಲ್ಲ ಫುಲ್ ಉದ್ದ ಬೆಳೆಸ್ಬಿಟ್ಟು ಟ್ರಿಮ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ ಸ್ವಲ್ಪ. ಯಾಕಂದ್ರೆ ಒಂದೇ ಥರ ನೋಡಿ ನೋಡಿ ನನಗೂ ಬೇಜಾರಾಗ್ಬಿಟ್ಟೈತೆ, ಅದಕ್ಕೆ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ಮೊನ್ನೆ ಲೈಟಾಗಿ ಒಂದು ಸ್ವಲ್ಪ ಮುಂದೆ ಮಾತ್ರ ಟ್ರಿಮ್ ಮಾಡಿದೆ. ಇದು ಬೆಳಿಬೇಕು ಇನ್ನೂ. ಇಲ್ಲಿ ಇಷ್ಟು ಉದ್ದ ಇಲ್ಲಿ ಕಿವಿ ತನಕ ಬಂದಮೇಲೆ ಒಂದು ಸ್ವಲ್ಪ ಟ್ರಿಮ್ ಮಾಡೋಣ ಅಂತ, ಹಬ್ಬಕ್ಕೆ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಮುದ್ದು ಮರಿಗೆ ದೃಷ್ಟಿ ಬೊಟ್ಟೆಲ್ಲ ಇಡಿಸ್ಕೊಂಡವಳೆ. ಇಲ್ಲಿ ನೋಡಿ, ದೃಷ್ಟಿ ಬೊಟ್ಟೆಲ್ಲ ಇಡಿಸ್ಕೊಂಡೈತೆ. ಮೇನ್ ಈ ಹಬ್ಬಗಳಲ್ಲಿ ಏನು ಗೊತ್ತಾ, ಮನಸ್ಸಿಗೆ ನೆಮ್ಮದಿ ಅಂತ ಅನ್ಸೋದು ಒಂದು ಈ ಥರ ಅಲಂಕಾರ ಮಾಡಿದ್ಮೇಲೆ ಅಮ್ಮನೂ ಕೂರಿಸಿರೋದು. ಇನ್ನೊಂದು ಏನಂತಂದರೆ ಮನೆಯೆಲ್ಲ ಕಂಪ್ಲೀಟಾಗಿ ನೀಟಾಗಿ ಆಗಿ ಎಲ್ಲ ಧೂಳು ದುಂಬು ಎಲ್ಲ ಒಡೆದು ಮನೆ ನೀಟಾಗಿ ಕಾಣಿಸ್ತಾ ಇದ್ರೆ ಅದು ಇನ್ನೊಂಥರ ಮನಸ್ಸಿಗೆ ಸಮಾಧಾನ. ನನ್ಗೆ ಯಾವಾಗಲೂ ಮನೆ ನೀಟಾಗಿದ್ರೆ ಮನಸ್ಸಿಗೂ ಸಮಾಧಾನ ಅಂತ ಅನಿಸುತ್ತೆ. ಒಂಥರ ಖುಷಿ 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 ಈ ಥರ ಫೀಲ್ ಆಗ್ತಾ ಇರುತ್ತೆ. ಇವತ್ತು ಆ್ಯಕ್ಚುಲಿ ನಮ್ಮ ಮನೆಗೆ ಇವತ್ತು ಎಷ್ಟೋ ದಿನ ಆದಮೇಲೆ ಒಂದು ಸ್ವಲ್ಪ ಜಾಸ್ತಿ ಕಳೆ ಅಂತ ಅನಿಸ್ತಾ ಇದೆ. ಸೊ ಅದೊಂದು ತೋಮಾಲೆ ಥರ ಅದು ಹೂವಿಂದು ಅದು ಅದು ಬಂದಿರೋಕ್ಕೆ ಡೆಕೋರೇಟ್ ಆಗಿರೋದಕ್ಕೆ, ಜೊತೆಗೆ ಅಮ್ಮನವ್ರನ್ನ ಕೂರ್ಸಿರೋಕ್ಕೆ. ಇನ್ನು ನಾಳೆ ಇನ್ನು ಜಾಸ್ತಿ ಆಗತ್ತೆ. ಸೊ ಓಕೆ ರಮ್ಯಾ, ಆ ರವೆ ತೆಗ್ದ್ಬಿಡು. ಮೊನ್ನೆ ನೆನೆ ಏನೋ ತರಿಸ್ತಾ ಇಲ್ಲ ನಾನು, ಕೆಳಗಿಟ್ಟಿರ್ಬೇಕು. ಸೊ ರಮ್ಯನೂ ನನಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾಳೆ ಇವತ್ತು. ಫುಲ್ ಶಾಪ್ ಕಡೆಗೆ ಇಬ್ಬರೂ ಹೋಗಿಲ್ಲ, ನಾನು ಹೋಗಿದ್ದೆ. ಹೋಗ್ಬಿಟ್ಟು ಸೀರೆ ಅಲ್ಲೇ ಇತ್ತು ಶಾಪಲ್ಲೇ, ಸೀರೆ ತಗೊಂಡು ಮತ್ತು ಅದೇ ಫ್ರೂಟ್ಸ್ಗಳೆಲ್ಲ ತಗೊಂಡು ಒಂದು 3 kg ಬಾಳೆಹಣ್ಣು, ಆ್ಯಪಲ್ಲು, ಪೈನಾಪಲ್ಲು, ಆ್ಯಪಲ್ ಎಲ್ಲ ತಂದೆ, ಆ್ಯಪಲ್ಲು ಮತ್ತು ದಾಳಿಂಬೆ ಎಲ್ಲ ತಂದಿದ್ದೆ, ಹಣ್ಣೆಲ್ಲ. ಹಾಂ ಬೇಸು. ನಾನು ಹೇಳ್ತಾ ಇರೋದು ರವೆ, ರವೆ ತೆಗಿ ಕೆಳಗಡೆ ಅಂದಿದ್ದು, ಅದನ್ನು ತಂದಿದ್ದೆ. ಸೊ ಇನ್ನೂ ಒಂದು ಸ್ವಲ್ಪ ಈಸಿ ಮಾಡಿಕೊಡ್ಬೇಕು ಅಂತಂದರೆ ಒಬ್ಬಟ್ಟಿಗೆ ನಾನು ಕೀರ್ತಿಗೆ ಹೇಳಿದ್ದೀನಿ. ಇವಾಗ ಮಿಲನ್ ಹೋಗ್ಬಿಟ್ಟು ಮೈದಾ ಹಿಟ್ಟೆಲ್ಲ ಕೊಟ್ಬಿಟ್ಟು ಬಂದ. ಆರ್ಡ್ರ್ ಮಾಡಿದ್ದೆ ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಎಲ್ಲ ಒಬ್ಬಟ್ಟು. ಏನು ಕೀರ್ತಿರವ್ರ ಆಂಟಿ ಮನೆಗೆ ಮಾಡ್ತಿದ್ರಂತೆ. ನಾನು ಅದೇ ಕೀರ್ತಿ ನನಗೂ ಮಾಡಿಕೊಟ್ಬಿಡಿ, ಈಸಿ ಆಗಿಬಿಡುತ್ತಲ್ಲ, ನಾಳೆ ಪೂಜೆಗೆ ತೆಗೆದು ಹೂರ್ಣ ಎಲ್ಲ ಮಾಡಿಕೊಟ್ಬಿಟ್ರೆ ಬೆಳಗ್ಗೆ ನಾನು ಎದ್ದಿದ ತಕ್ಷಣವೇ ಪೂಜೆಗೂ ರೆಡಿ ಮಾಡಿ ಅದೆಲ್ಲ ಒಬ್ಬಟ್ಟು ತಟ್ಬಿಡ್ಬೋದು ಈಸಿಯಾಗಿ ಅಂತಂದೆ. ಯಾಕೆ ಸರಿ ನಿಖಿತಾ ಆಯ್ತು ಹಂಗಾದರೆ ಮಾಡ್ಕೊಡ್ತೀನಿ ಕುಡಿ ಅಂತ ಹೇಳಿದ್ರು. ಸರ್ ನನಗೆ ಅದನ್ನು ಮಿಕ್ಸಿನಲ್ಲೆಲ್ಲ ರುಬ್ತಾ ಕೂತ್ಕೋಬೇಕು. ಕೀರ್ತಿ ಆದರೆ ಪಟ್ ಪಟ್ ಅಂತ ಮಾಡಿಬಿಡ್ತಾರೆ, ಅವ್ರಿಗೆ ಇದರಲ್ಲೆಲ್ಲ ಎಕ್ಸ್ಪರ್ಟ್ ಇದ್ದಾರೆ. ನಾವೆಲ್ಲ ಹೇಳ್ತಾ ಇರ್ತೀನಿ ಒಬ್ಬಟ್ಟು ಸೂಪರಾಗಿ ಮಾಡ್ತಾರೆ ಅಂತ. ಸೊ ಆದರೆ ಮಾಡೋಕ್ಕಾಗಲ್ಲ ಅವರು, ಅವ್ರು ಅಲ್ಲಿಗೆ ಹೋಗಬೇಕು, ಸಂಜೆ ಬರ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮನೆಗೆ ಪೂಜೆಗೆ.
ಹಿಂಗೆ ನಾಳೆ ಆಲ್ಮೋಸ್ಟ್ ಸುಮಾರು ಜನ 8ನೇ ತಾರೀಕಿಗೆ ಪೂಜೆ ಮಾಡ್ತಾಯಿದ್ದಾರೆ. ಸೊ ನೋಡಿ, ಅಷ್ಟು ಬೇಗ, ಅಷ್ಟು ಬೇಗ. ಏ ಕುಸಿಮ್ಮ, ಏಯ್, ಅಯ್ಯೋ, ಜಂಪು, ಖುಷಿ ಖುಷಿ, ಒಂದು 30 ಸರಿ ಮುಖ ತೊಳ್ಕೊತಾಳೆ. ಸೊ ಓಕೆ, ಇವಾಗ ಒಂಚೂರು ಏನು ರವೆ ಉಂಡೆ ಮಾಡಿಬಿಡ್ತೀನಿ. ಸೊ ಅದೊಂದು ಮಾಡಿದ್ರೆ ಆಯಿತು. ಇನ್ನು ಒಂಚೂರು ಮುದ್ದೆ ಮಾಡಿ, ನುಗ್ಗೆಕಾಯಿ ಸಾರು ಮಾಡಿದ್ದೆ, ತರಕಾರಿ ಎಲ್ಲ ಹಾಕಿ ಬೆಳಗ್ಗೆನೇ ಸಾರು ಮಾಡಿದ್ದೆ. ಚಪಾತಿ ಮಾಡಿ ಬೀಟ್ರೋಟ್ ಪಲ್ಯ ಮಾಡಿಬಿಟ್ಟು, ನುಗ್ಗೆಕಾಯಿ, ಗೆಡ್ಡೆಕೋಸು, ಬೀನ್ಸ್, ಆಲೂಗೆಡ್ಡೆ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೆ, ಅದೈತೆ. ಅದ್ರ ಜೊತೆ ಮುದ್ದೆ ಒಂದು ಸ್ವಲ್ಪ ಅನ್ನ ಮಾಡಿಬಿಟ್ರೆ ಆಗೋಯ್ತು. ಸೊ ಅನ್ನಕ್ಕೆ ಇಟ್ಟಿದ್ದಾಳೆ ನಮ್ಮ ರಮ್ಯಾ. ಹಾಲು ಕಾಯಿಸಿಟ್ಬಿಟ್ಲು ಆಲೇ ರವೆ ಉಂಡೆಗೆ. ಇವಾಗ ರವೆ ಒಂದು ಹುರಿಬೇಕಷ್ಟೇ. ಹುರಿದ್ಬಿಟ್ಟು ಸಕ್ಕರೆ ಎಲ್ಲ ಹಾಕಿ ಏಲಕ್ಕಿ ಪೌಡ್ರ್ ಹಾಕ್ಬಿಟ್ಟು, ಕೊಬ್ಬರಿ ತುರಿದಿರೋದು ಆಲ್ರೆಡಿ ಇದೆ, ಅದನ್ನು ನೆನ್ನೆನೆ ತುರಿದಿಟ್ಟಿದ್ವಿ, ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ರೆ, ಉಂಡೆ ಕಟ್ಬಿಟ್ರೆ, ಎಲ್ಲ ಹಾಕಿಟ್ಬಿಟ್ರೆ ಮುಗೀತು. ಸೊ ಹಾಗೆ ಫ್ರೆಂಡ್ಸ್, ಓಕೆ, ಒಂಚೂರು ಪಟ್ ಪಟ್ ಅಂತ ಮಾಡ್ಬಿಡ್ತೀನಿ. ಮಾತು ಜಾಸ್ತಿ ಆಯ್ತು. ತುಂಬ ದಿನ ಆಗಿ ಮಾತಾಡ್ತಿದ್ದೀರಲ್ಲ, ಅದಕ್ಕೆ ಮಾತು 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 ಬರ್ತಾನೆ ಇದೆ. ನಾನು ಈ ಒಂದು ವಾರದ ಮುಂಚೆನೇ ಐಬ್ರೋ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೆ ನಾನೇನೆ. ಸೊ ಅದಕ್ಕೋಸ್ಕರ ಇಲ್ಲೊಂದು ಚೂರು ಎಕ್ಸ್ಟ್ರಾಸ್ ಎಲ್ಲ ಬಂದಿತ್ತು, ಆದರೆ ನಾನು ಅದನ್ನೇನು ತೆಗಿಯೋದಕ್ಕೆ ಹೋಗಲಿಲ್ಲ. ಬೇಡ ಬಿಡು, ಇನ್ನೇನು ಮತ್ತೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಹಿಂಗೆ ಬಿಟ್ಬಿಟ್ಟಿದ್ದೀನಿ. ಶೇಪ್ ಕೂಡ ಹಿಂಗೆ ಐತೆ, ಸಾಕು. ಇನ್ನೇನು ಮಾಡಿಸ್ಕೊಂಡಿಲ್ಲ, ಎಲ್ಲೂ ನಾವೇನೆಲ್ಲೂ ಹೋಗೋದೇ ಇಲ್ವಲ್ಲ ಮಾಡಿಸ್ಕೊಳ್ಳೋಕ್ಕೆ, ಸಾಕು ಅಂತ ಮಾಡ್ಬಿಡ್ತೀನಿ ಬೇಗ ಬೇಗ.
ಇನ್ನು ಇವತ್ತು ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ಬಿಟ್ಟೆ. ಹೇಳ್ದಂಗೆ ನೈಟ್ ಎಲ್ಲ ಇಟ್ಕೊತಾ ಇದ್ನಲ್ಲ, ಇವತ್ತು ಬೇಗ ಮುಗಿಸ್ಕೊಂಡೆ. ನೆಕ್ಸ್ಟ್ ಡೇ ಬೇಗ ಎದ್ದಾಳಬೇಕು ಅನ್ನೋ ಥರ. ಇನ್ನು ಇವತ್ತು ನಿನ್ನೆ ರಮ್ಯಾ ಬೇಗ ಹೋಗ್ಬಿಟ್ಟಿದ್ಲಲ್ವಾ, ಸೊ ಇವತ್ತು ಯಾಕಂದ್ರೆ ಭಾವಂಗೆ ಹುಷಾರಿಲ್ಲದೆ ಇರೋದ್ರಿಂದ ಒಂದು ಸ್ವಲ್ಪ ಬೇಗ ಮನೆಗೆ ಹೋಗಬೇಕು ಅನ್ನೋದು ಅವಳಿಗೂ ಇತ್ತು. ನಾನು ಅದಕ್ಕೆ ಇವತ್ತು ಅವಳಿಗೆ ಲೇಟ್ ಮಾಡೋದು ಬೇಡ ಅಂದ್ಬಿಟ್ಟು ಪಟ್ ಪಟ್ ಅಂತಲೇ ಮಾಡಿದೆ. ಆದರೆ ಇವತ್ತೊಂದು ಸ್ವಲ್ಪ ಒಂದು 9 ಗಂಟೆ ಆಗೋಯ್ತು. ಅವಳು ಯೂಶಲಿ 8 ಗಂಟೆಯಿಂದ, 8 ಗಂಟೆ 8:30 ಅಷ್ಟು ಮನೆಗೆ ಹೊರಟ್ಬಿಡ್ತಾಳೆ. ಆದರೆ ಇವತ್ತೊಂದು ಸ್ವಲ್ಪ 9 ಗಂಟೆ ಆಯಿತು. ಯಾಕಂದರೆ ಬೆಳಗ್ಗೆಗೆ ಪೂಜೆ ಇದ್ದಿದ್ದರಿಂದ ಎಲ್ಲ ನೀಟ್ ಮಾಡೇ ಹೋಗಬೇಕಾಗಿತ್ತಲ್ವ, ಆದ್ದರಿಂದ ಮತ್ತು ಅವಳು ಹೋಗಿ ಮನೆಗೆ ಹೋಗಿ ಪೂಜೆ ಮಾಡಬೇಕು, ಪೂಜೆ ಮಾಡಿ ಬರೋಷ್ಟರಲ್ಲಿ ಆಗಿಬಿಡುತ್ತೆ ಟೈಮು ಅಂತ. ಸರಿ, ರವೆ ಉಂಡೆನ ಇವಾಗ ನಾನು ಲಾಸ್ಟಿಗೆ ಮಾಡ್ತಾಯಿದ್ದೀನಿ. ರವೆ ಹುರ್ಕೊಂಡು, ಈ ಬಾಂಬೆ ರವೆ ಬರುತ್ತಲ್ಲ, ಮೀಡಿಯಮ್ ರವೆ, ಅದನ್ನು ಹಾಕಿ. ಇನ್ನು ಈ ಕಡೆ ಒಂದು ಸ್ವಲ್ಪ ಏನು ಬೆಳಗ್ಗೆನೇ ಸಾಂಬಾರು ಮಾಡಿದ್ದೆ ನಾನು, ತರಕಾರಿ ಸಾಂಬಾರೆಲ್ಲ. ಸೊ ಮುದ್ದೆ ಒಂದೆರಡು ಮುದ್ದೆ ಮಾಡ್ಕೊಂಡ್ಬಿಟ್ಟು ಇಟ್ಬಿಟ್ರೆ ಆಗೋಗ್ಬಿಡುತ್ತೆ ಅಂತ. ಇನ್ನು ಖುಷಿಮಾ ಏನು ಗೊತ್ತಾ, ಅವಳು ಒಂದೊಂದೇ ಡ್ರೆಸ್ಗಳನ್ನ ತೊಗೊಬಂದು ತೊಗೊಬಂದು, ಅಮ್ಮ ನನಗೆ ಈ ಡ್ರೆಸ್ ಹಾಕು, ಆ ಡ್ರೆಸ್ ಹಾಕು. ನಾನು ಹೇಳ್ತಾಯಿದ್ದೆ, ನಾಳೆ ಹಾಕೊಳ್ಳುವಂತೆ ಬಿಡು ಮಗ ಅಂತ ಹೇಳ್ತಾಯಿದ್ರೆ, ಇಲ್ಲ ನಂಗೆ ಡ್ರೆಸ್ ಹಾಕು ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಅವಳಿಗೆ ಡ್ರೆಸ್ ಹಾಕಿ ಹಿಂಗೆ ನಡೀತಾನೆ ಇರುತ್ತೆ ಮನೆಯಲ್ಲಿ. ಸೊ ಒಂದೊಂದೇ ಒಂದೊಂದೇ ಮ್ಯಾನೇಜ್ ಮಾಡಿಕೊಂಡು ಸರಿ ರವೆ ಎಲ್ಲ ಹುರಿದು, ಈ ಕೊಬ್ಬರಿ ಎಲ್ಲ ಹಿಂದಿನ ದಿನನೇ ತುರಿದಿಟ್ಬಿಟ್ಟಿದ್ವಿ. ಅದರಿಂದ ಬರೀ ಗೋಡಂಬಿ, ದ್ರಾಕ್ಷಿ ಹಾಕಲ್ಲ ನಾನು ರವೆ ಉಂಡೆಗೆ. ದ್ರಾಕ್ಷಿ ಎಲ್ಲ ಒಂಥರ ನೀರು ಹಾಲಲ್ಲಿ ನೆಂದ್ಮೇಲೆ ಒಂಥರ ಅನ್ಸ್ಬಿಡುತ್ತೆ. ಇನ್ನು ಹಾಲು ಹಾಕಿ ಉಂಡೆ ಕಟ್ಟಿ ಇಟ್ಬಿಡ್ತಾ ಇದ್ದೀನಿ.
ಓಕೆ, ಹಾಂ.
ಡಬ್ಬ ಅಲ್ಲಿ ಮಿಲನ್, ಅಲ್ಲಿ ಡಬ್ಬ ಎಲ್ಲ ಡಬ್ಬ ಎತ್ಕೊಂಬ. ಓಕೆ ಫ್ರೆಂಡ್ಸ್, ಇವಾಗ ಏನು ರವೆ ಉಂಡೆ ರೆಡಿ ಆಯಿತು. ಸೊ ಬಿಸಿ ಬಿಸಿ ಇತ್ತಲ್ಲ, ಹಾಂ, ಬಿಸಿ ಬಿಸಿ ಇತ್ತಲ್ಲ, ಸೊ ಆದ್ದರಿಂದ ಹಾಗೆ ಕಟ್ತೆ. ಆಮೇಲೆ ಇನ್ನೊಂದು ಸರಿ ಇದಕ್ಕೆ ಒಂದು ಒಳ್ಳೆ ಶೇಪ್ ಕೊಡೋಣ ಅಂತ ಅಂದ್ಕೊಂಡು, ಸೊ ಗೋಡಂಬಿ, ದ್ರಾಕ್ಷಿ, ತುಪ್ಪ ಎಲ್ಲ ಹಾಕಿ ಹುರಿದು ಮಾಡಿದಾಯಿತು. ಚಕ್ಲಿನೂ ಕೂಡ ಎಲ್ಲ ಚೆನ್ನಾಗಿ ಬಂದಿದೆ. ಅದಕ್ಕೆ ಒಂದು ಬಾಕ್ಸಿಗೆ, ಒಂದು ಕಂಟೈನರ್, ಟೈಟ್ ಕಂಟೈನರ್ಗೆ ಹಾಕಿ ಇಟ್ಬಿಟ್ರೆ ಆಗೋಯ್ತು. ಅದಕ್ಕೆ ಅದೊಂದು ಬಾಕ್ಸ್ ತೊಳೆದಿಟ್ಬಿಡಮ್ಮ ಅಂತ ಹೇಳಿದೆ, ತೊಳೆದಿಡ್ತಾ ಇದ್ದಾಳೆ. ನಮ್ಮ ಮನೇಲಿ ಏನಂತಂದರೆ, ಏನಾರು ಈ ಥರ ಏನಾದ್ರು ಪೂಜೆ ಪುನಸ್ಕಾರ ಏನಾದ್ರು ಇರೋ ಟೈಮ್ನಲ್ಲೇ ನೀರು can order ಮಾಡಿದೀವಿ, ಕ್ಯಾನೆಲ್ಲ ಖಾಲಿ ಆಗ್ಬಿಟ್ಟೈತೆ ಅಂತಂದರು. ಅದಕ್ಕೆ ಸುಮ್ಗೆ ಹೋಗಿ ಇನ್ನೊಂದು ಗರ್ಕೆ ಮತ್ತು ಬಿಲ್ಪತ್ರೆನ ಮಿಸ್ ಮಾಡಿಬಿಟ್ಟಿದ್ದೆ.
ಎಲ್ಲ ಹುಡ್ಕೊಂಬಂದಲ್ಲ.
ಇಲ್ವಾ? ಬೇಕು ಸುಮ್ಗಕ್ಕೆ.
ಏನಮ್ಮ ಅದು?
ಇರಲಿ ಬಿಡಿ, ಗಣೇಶ ಇದಾರಲ್ಲ, ಗಣೇಶಂಗೆ ಮಾಡೋಣ, ಇದೆಯಲ್ಲ. ಹಾಂ, ಸರಿ ಬಿಡಿ. ಹಾಂ.
ಇಲ್ಲಿ ಸಿಕ್ಕಲ್ಲ, ಅಲ್ಲಿ ಥರ ಎಲ್ಲ ಸಿಕ್ಕಲ್ಲ ಈಗ ಬೆಂಗಳೂರು ಥರ ಇದು.
ಹೌದಾ? ಅದಕ್ಕೆ ಗರ್ಕೆ ಇರಲಿಲ್ಲ, ತೊಗೊಂಡು ಬನ್ನಿ ಅಂತಂದೆ, ಎಲ್ಲೂ ಸಿಕ್ಕಿಲ್ವಂತೆ ಇಲ್ಲಿ. ಈಗ ಏನು ಮಾಡೋಕ್ಕಾಗತ್ತೆ? ಗಣೇಶನ ವಿಗ್ರಹ ಇದು ಹೋದ್ರೆ ಇಟ್ಟು ಪೂಜೆ ಮಾಡಬೇಕು. ಎಲ್ಲೂ ಸಿಕ್ಕಿಲ್ಲ ಅಂತಾರಲ್ಲ, ಹೆಂಗೆ ಕತೆ? ಇಲ್ಲಿ ಇಟ್ಕೊಂಡಿರ್ತಾರೆ. ಸೊ ಅಬ್ಬಿಗೆರೆ ಹೋಗಿದ್ದಾ, ಕಮ್ಮನಹಳ್ಳಿ ಹೋಗಿದ್ರಾ ಗೊತ್ತಿಲ್ಲ. ಸೊ ಓಕೆ, ಕೈ ಕಾಲು ತೊಳ್ಕೊಬರಕ್ಕೆ ಹೋದರು. ಸೊ ಓಕೆ ಗೈಸ್, ಇದಾಗಿತ್ತು. ಇನ್ನಾಯಿತು, ಊಟ ಮಾಡಿಬಿಟ್ಟು ಮಲ್ಕೊಬೇಕು. ಬೇಗ ಮಲ್ಕೊಂಡು ಬೇಗ ಎದ್ದೇಳ್ತಾರೆ. ಇವಾಗ ಕೆಲವ್ರು ಏನಂದರೆ ನೈಟೆಲ್ಲ ಮಾಡ್ತಾರೆ, ನೈಟೆಲ್ಲ ಜಾಗರಣೆ ಇರ್ತಾರೆ ಅಂತ ಹೇಳ್ತಾರೆ. ಸೊ ನಾನು ಫಸ್ಟೆಲ್ಲ ಹಂಗೆ ಮಾಡ್ತಾಯಿದ್ದೆ. ಆದರೆ ಇವಾಗ ನನಗಿರೋ ಹೆಲ್ತ್ ಕಂಡೀಷನಲ್ಲಿ ನನಗೆ ನಿಜ ನೈಟೆಲ್ಲ ಆ ಥರ ಜಾಗರಣೆ ಇದ್ದು ಆಗ್ತಾ ಇಲ್ಲ ಸ್ವಲ್ಪ. ನಾಳೆ ನೆಮ್ಮದಿಯಾಗಿ ಮಾಡಬೇಕಲ್ಲ, ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು, ಇವಾಗ ರಮ್ಯನೂ ಮನೆಗೆ ಹೊರಡ್ತಾಳೆ, ಅವಳು ಬೇಗ ಬೆಳಗ್ಗೆ ಬರ್ತಾಳೆ. ನಂದು ಬೆಳಗ್ಗೆ ಎದ್ದು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡ್ತೀನಿ. ಮತ್ತು ಈ ಬೆಳಗ್ಗೆನೇ ಮಾಡಬೇಕು ಅಂತ ಹೇಳ್ತಾರಲ್ವಾ, ಸೂರ್ಯ ಹುಟ್ಟೋಷ್ಟರಲ್ಲಿ, ಆ ಥರ ಎಲ್ಲ ನಾನೇನು ಮಾಡೋದಿಲ್ಲ. ನಾರ್ಮಲಾಗಿ ಶುಕ್ರವಾರ ಅಂತಂದರೆ 10:30ರಿಂದ ರಾಹುಕಾಲ ಶುರು ಆಗುತ್ತೆ, 10:30 ಅಷ್ಟರಲ್ಲಿ ನಾವು ಪೂಜೆ ಎಲ್ಲ ಮುಗಿಸ್ಕೋತೀವಿ ಆ ಥರ. ಸೊ ಈ ಸರಿ ಇನ್ನೂ ಬೇಗ ಪೂಜೆ ಎಲ್ಲ ಕಂಪ್ಲೀಟಾಗಿ ಮುಗ್ದಿರೋದ್ರಿಂದ ಮುಂದಿನ ಏನು ನಾಳೆ ಇನ್ನೂ ಈಸಿ ಆಗುತ್ತೆ ನಮಗೆ. ಸೊ ಅದೊಂದು ಹೂರ್ಣ ಮತ್ತು ಕನಕ ಕಲಸಿರ್ತಾರೆ, ಅದು ತಂದ್ಕೊಡ್ಬೇಕು. ತಂದ್ಕೊಟ್ರೆ ಕೀರ್ತಿರು ತಂದು ಫ್ರಿಡ್ಜಲ್ಲಿ ಹಾಕೋದು. ತಟ್ಟೋದೆಲ್ಲ ನಾವೇ ಅದನ್ನ ನಾಳೆ ಮಾಡ್ಕೊತೀವಿ. ಅದೊಂದು ಕೆಲಸನೂ ಕಂಪ್ಲೀಟ್ ಆಯಿತು ನಮಗೆ ಒಂಥರ ಸೂಪರಾಗಿ. ಸೊ ಓಕೆ, ಇನ್ನು ಸೋಮ ಊಟ ಮಾಡಬೇಕು ಅವರು. ಅಪ್ಪ, ಇದೆಲ್ಲ ತೆಗ್ದ್ಬಿಡ್ತೀನಿ ದೇವರು.
ರಮ್ಯಾ, ಇಟ್ಕೊಳಮ್ಮ ಅದು.
ಹಾಂ, ತಟ್ಟೆ ಅಂತ ಕೊಡು ನಮಗೆ. ಸೊ ಆಯಿತು ಫ್ರೆಂಡ್ಸ್, ಇಲ್ಲ ನೋಡಿ, ಪೂಜೆಗೆ ಬೇಕಾಗಿರೋದನ್ನೆಲ್ಲ ಎಲ್ಲೆಲ್ಲಿ ಎಲ್ಲೆಲ್ಲಿ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ.
ಈಸಿ ಆಗಲಿ ಅಂತ ಇದೆ ಅಷ್ಟೇ. Easy easy easy. ಈ ಸತಿ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾವಾಗಲೂ ಸುಸ್ತು, 12 ಗಂಟೆ ಆದರೂ 12 ಗಂಟೆ ಚಕ್ಲಿ ಏನೋ ರವೆ ಉಂಡೆ ಅಂತ ಮಾಡೋಷ್ಟರಲ್ಲಿ 12 ಗಂಟೆ 1 ಗಂಟೆ ಆಗ್ಬಿಟ್ಟಿರೋದು. ಆಮೇಲೆ ಸೀರೆ ಡ್ರೇಪಿಂಗ್ ಮಾಡ್ಕೊಂಡು ಕೂತ್ಕೊತಾ ಇದ್ದೆ, 2 ಗಂಟೆ ಆಗ್ಬಿಡೋದು. ಅಷ್ಟೊತ್ತಿಗೆ ತಲೆ ಸುತ್ತಂಗೆ ತಲೆ ಸುತ್ತಂಗೆ ಬಿದ್ದೋಗ್ತದೆ, ಸೆಕೆ ಆಗೋದು, ಒಬ್ಬಳೇ ಮಾಡೋಕ್ಕಾಗ್ತಾಯಿಲ್ಲ. ಇವತ್ತು ರಮ್ಯಾ ಇದ್ದಿದ್ದಕ್ಕೆ ಅವಳು ಅದು ಇಟ್ಕೊಳ್ಳೋದು ಇದು ಮಾಡೋದಕ್ಕೆ ಹೆಲ್ಪ್ ಮಾಡೋದಕ್ಕೆ ನನಗೆ ಈಸಿ ಆಯಿತು. ಸೊ ಓಕೆ, ಇವಾಗ ರಮ್ಯಾ ಹೊರಟಿರ್ತಿದ್ಲು, ನಮ್ಮ ಮನೆಯವ್ರು ಹೊರಗಡೆಯಿಂದ ಖುಷಿ ಬರ್ತಾಳೆ ಅಂತ ಬೋಲ್ಟ್ ಹಾಕೊಂಡು ಹೋಗಿದ್ರು.
ನಾನು ದಿಗ್ಬಂಧನ ಹಾಕಿದ್ನಲ್ಲ.
ದಿಗ್ಬಂಧನ ಬೋಲ್ಟ್ ಹಾಕೊಂಡು ಹೋಗ್ಬಿಟ್ಟಿದ್ರು. ಸೋಮು ನೀರು ತರಕ್ಕೆ ಅಂತ ಹೋಗಿದ್ರಲ್ಲ, ಅದಕ್ಕೋಸ್ಕರ ಇವಳು ಖುಷಿ ಅಳ್ತಾ ಇದ್ಲು ಅಂತ. ಅದ ಅಲ್ಲಿಡು, ನಾನು ಇಡ್ತೀನಿ, ಅಲ್ಲಿಡು, ಒಳಗಿಡು, ನೀರು ಇಡ್ತೀನಿ ನೋಡಿ. 2 ಕ್ಯಾನ್ ಹೊರಗಡೆ ಇಟ್ಬಿಟ್ಟು ಇನ್ನು ಹೊಸ ಕ್ಯಾನ್ ತಂದ್ಕೊಟ್ಟು ಈ ಕ್ಯಾನ್ ತೊಗೊಂಡೋಗಿ ಅಂತಂದರೆ ಅವ್ರು ನೀರಿಲ್ಲ ಖಾಲಿ ಆಯಿತು ಅಂದರು. ಏನು ಮಾಡೋದು ಒಂದೊಂದ್ಸರಿ ಹಿಂಗೆ ನಮ್ಮ ಮನೆಯಲ್ಲಿ ಏನಾದ್ರು ಈ ಥರ ಇದ್ದಾಗ, ಇಲ್ಲ ಏನು ಈ ಥರ ಏನಾದ್ರು ಒಂದಲ್ಲ ಪ್ರಾಬ್ಲಮ್ ಹೇಳೋದು ಬೇಡ ಅದೆಲ್ಲ. Okay, bye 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 ಬಾಯ್.
ಒಳ್ಳೇದು ಮಾಡಿ.
ಹಾಂ ಸರಿಮ್ಮ, ಬಾಯ್ ಬಾಯ್. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇನ್ನು ನಾಳೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ, ಹೊಸ ವ್ಲಾಗ್ನ. ಹೇಗಿತ್ತು ನಮ್ಮ ಮನೆ ಪೂಜೆ ಆಗಿರ್ಬೋದು, ಪ್ರತಿಯೊಂದು ಏನೇನು ಅಡುಗೆ ಏನೆಲ್ಲ, ಏನಾದ್ರು ಸ್ಪೆಷಲ್ ಅಂದರೆ ಏನಿಲ್ಲ, ನಾರ್ಮಲ್ ಅಡುಗೆನೇ. ಸೊ ಆದರೆ ಹೇಗೆ ಸಿಂಪಲಾಗಿ ನಿಮಗೆ ತೋರಿಸ್ತೀವಿ. ವ್ಲಾಗೇ ಮಾಡೋದಿಲ್ಲ, ವ್ಲಾಗಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೋಬೇಕು, ಹಬ್ಬದ್ದಲ್ವಾ, ಸೊ ಆದ್ದರಿಂದ ಓಕೆ ಓಕೆ ಸೊ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ಪ್ರಿಪ್ರೇಷನ್ ವ್ಲಾಗ್ ಏನಾದರೂ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಸಿಗುವ ಮತ್ತೆ ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನೊಂದಿಗೆ. Thank you for watching, love you all, bye.